Saregamapa ಹನುಮಂತನಿಗೆ ನಿಜಕ್ಕೂ ಇಲ್ಲಿ ಏನಾಗಿ ಹೋಗಿದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಹೌದು, ಸರಿಗಮಪ ಹನುಮಂತ ಏನಿಲ್ಲ ಆದರೆ ಹಾಗಾದ್ರೆ ಏನಾಗಿದೆ ಸುದ್ದಿ ಸಂಪೂರ್ಣವಾಗಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಡಿ ಸ್ನೇಹಿತರೆ. ಸದ್ಯ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಬಂದಂಥ ಸರಿಗಮಪ ಸೀಸನ್ ಹದಿನಾರರಲ್ಲಿ ಹನುಮಂತ ಕಾಣಿಸ್ಕೊಳ್ತಾನೆ. ಹಾಗೆ ಒಂದು ಆಡಿಷನ್ ಕೂಡ ಕೊಡ್ತಾನೆ. ಆಡಿಷನಿಂದ ಕೂಡ ಈತ ಒಳ್ಳೆ ಆಯ್ಕೆಯಾಗಿ ಕೂಡ ಬರ್ತಾನೆ. ಸದ್ಯ ಈತನನ್ನು ಯಾವುದೇ ಹಿಂದೆ ಮುಂದೆ ನೋಡಿದ್ರು ಕೂಡ ಆಯ್ಕೆಯನ್ನು ಕೂಡ ಮಾಡ್ತಾರೆ. ಕೊನೆಗೆ ರನ್ನರ್ ಅಪ್ ಸ್ಥಾನಗಳನ್ನು ಕೂಡ ಗಳಿಸ್ಕೊತಾರೆ. ನಂತರ ಕಾನ್ಫಿಡೆಂಟ್ ಗ್ರೂಪ್ ಕಡೆಯಿಂದನೂ ಕೂಡ ಈತನಿಗೆ ಒಂದು ಮನೆ ಕೂಡ ಸಿಗುತ್ತೆ. ನಂತರ ಅವ್ರ ತಂಗಿ ಕೆಲಸನೂ ಕೂಡ ಕೊಡ್ತೀವಿ ಅಂತ ಆ ಸಮಯದ ಮಾತನ್ನು ಕೂಡ ಕೊಟ್ಟಿರ್ತಾರೆ. ಇದೆಲ್ಲ ಆದ ನಂತರ ಸದ್ಯ ಅವ್ರ ತಂಗಿಗೆ ಅದ್ದೂರಿಯಾಗಿ ಹನುಮಂತ ಮದುವೆನೂ ಕೂಡ ಮಾಡ್ತಾರೆ. ನಂತರ ಸಿನಿಮಾ ರಂಗದಲ್ಲಿ ಅಂದುಕೊಂಡ ಮಟ್ಟಿಗೆ ಅವಕಾಶಗಳು ಕೂಡ ಸಿಗಲಿಲ್ಲ. ಸದ್ಯ ಆ ಸಮಯದಲ್ಲಿ ಎಲ್ಲ ಹೇಳಿದ್ದನ್ನು ನೋಡಿದ್ರೆ ನಮ್ಮ ಸಿನಿಮಾದಲ್ಲಿ ಹಿಂಗೆ ಆ ಅವಕಾಶ ಕೊಡ್ತೀವಿ, ಈ ಅವಕಾಶ ಕೊಡ್ತೀವಿ ಅಂತ ಎಲ್ಲ ಹೇಳಿದ್ದೇ ಬಂತು ಭಾಗ್ಯಗಳು ಬಿಟ್ಟರೆ ಹನುಮಂತನಿಗೆ ಯಾರು ಹೇಳಿದ ಅಂದ್ಕೊಂಡ ಮಟ್ಟಿಗೆ ಯಾರಿಗೂ ಕೂಡ ಅವಕಾಶಗಳು ಮಾಡಿಕೊಡ್ಲಿಲ್ಲ. ಇದೇ ಕಾರಣಕ್ಕಾಗಿ ನಮ್ಮ ಕುರಿಗಾಯಿ ಹನುಮಂತ ಸಾಕಷ್ಟು ಬೇಸರ ಕೂಡ ಇವತ್ತಿಗೂ ಇದೆ. ಇದೇ ಕಾರಣಕ್ಕೆ ಅವರು ಉತ್ತರ ಕನ್ನಡದಲ್ಲಿ ಸಾಕಷ್ಟು ಈವೆಂಟ್ಗಳನ್ನು ಮಾಡ್ಕೊಂಡು ಇಂದು ಕೂಡ ಜೀವನ ಸಾಗಿಸ್ತಿದ್ದಾರೆ, ಮತ್ತಷ್ಟು ಕುರಿಗಳನ್ನು ಮಾಡ್ಕೊಂಡಿದ್ದಾರೆ. ಒಂದು ರೀತಿ ಚಿತ್ರರಂಗದಿಂದಲೇ ದೂರವಾಗಿ ನೆನಪಾಗಿ ಉಳ್ಕೊಂಡಿದ್ದಾರೆ ಈ ನಿಲುವಾಗಿ.